ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಕೆಲವೆಡೆಗಳಲ್ಲಿ ತಿಂಗಳಿನಿಂದ ನೀರು ಪೂರೈಕೆ ಆಗ್ತಿಲ್ಲ. ವಿಚಾರಿಸಿದ್ರೆ ಡ್ಯಾಂನಲ್ಲಿ ನೀರಿಲ್ಲ, ಸಹಕರಿಸಿ ಅಂತ ಮುಖ್ಯಾಧಿಕಾರಿ ಪ್ರಕಟಣೆ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಬೇಸಿಗೆಯಲ್ಲಿ ನೀರು ಜೀವಜಲ ಮಾತ್ರವಲ್ಲ, ಜೀವನ ಜಲವಾಗಿದೆ. ಕಾರಣ ಸಮರ್ಪಕವಾಗಿ ನೀರು ಪೂರೈಸುವ ನಿಟ್ಟಿನಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡಿ ಅಗತ್ಯ ಇರುವೆಡೆಗಳಲ್ಲಿ ನೀರನ್ನು ಸಮರ್ಪಕವಾಗಿ ಒದಗಿಸಬೇಕೆಂದು ಹೋರಾಟಗಾರರು ಹಾಗೂ ವಕೀಲರಾದ ಸಿ.ವಿರುಪಾಕ್ಷಪ್ಪ ಪಟ್ಟಣ ಪಂಚಾಯಿತಿಗೆ ಒತ್ತಾಯಿಸಿದ್ದಾರೆ. ಪಟ್ಟಣದ ಹಲವೆಡೆಗಳಲ್ಲಿ ಪಟ್ಟಣ ಪಂಚಾಯತ್ ಪಂಪ್ಸೆಟ್ಗಳ ನೀರನ್ನ ಕೆಲವರು ಅನಧಿಕೃತವಾಗಿ ಬಳಸಿಕೊಂಡು ಹಾಡು ಹಗಲೇ ಕದಿತಿರುವ ಬಗ್ಗೆ ದೂರು ಕೇಳಿಬಂದಿದೆ. ಹಲವೆಡೆಗಳಲ್ಲಿ ಮಿನಿ ಟ್ಯಾಂಕ್ಗಳಲ್ಲಿ ನೀರು ಪೋಲಾಗ್ತಿದ್ರೂ ಕೂಡ ಪಟ್ಟಣ ಪಂಚಾಯತ್ ಅಧಿಕಾರಿ ಮತ್ತು ಸಿಬ್ಬಂದಿ, ಪಟ್ಟಣ ಪಂಚಾಯತ್ ಜನಪ್ರತಿನಿಧಿಗಳು ತಡೆದಿಲ್ಲ. ಇನ್ನು ಪಟ್ಟಣ ಪಂಚಾಯತ್ ವತಿಯಿಂದ ಟ್ಯಾಂಕರ್ಗಳ ಮೂಲಕ ನೀರನ್ನು ಪೂರೈಸಲಾಗ್ತಿದೆ, ಆದರೂ ಅದು ಯಾತಕ್ಕೂ ಆಗದು. ನೀರು ಪೂರೈಕೆಯಲ್ಲಿಯೂ ತಾರತಮ್ಯ ಜರುಗ್ತಾ ಇದೆ ಅನ್ನೋ ಆರೋಪಗಳಿವೆ. ಮೊದಲು ಸಕ್ರಿಯವಾಗಿರುವ ಪಟ್ಟಣ ಪಂಚಾಯತ್ ಬೋರ್ವೆಲ್ ಹಾಗೂ ಎಲ್ಲ ಮಿನಿ ಟ್ಯಾಂಕ್ಗಳಿಂದ ನೀರನ್ನು ಜನರಿಗೆ ಒದಗಿಸುವಂತಾಗಬೇಕಿದೆ. ಬೇಸಿಗೆ ಮುಗಿಯುವವರೆಗೂ ಅಗತ್ಯ ಇರೋ ಕಡೆಗಳಲ್ಲಿ ಪ್ರತಿನಿತ್ಯ ಟ್ಯಾಂಕ್ಗಳ ಮೂಲಕ ನೀರು ಪೂರೈಸುವಂತೆ ಕ್ರಮ ಕೈಗೊಳ್ಳಬೇಕಿದೆ. ನಿಂತಿರುವ ಮಿನಿ ಟ್ಯಾಂಕ್ಗಳ ಬೋರ್ಗಳನ್ನು ದುರಸ್ತಿಗೊಳಿಸಿ ಎಲ್ಲ ಮಿನಿ ಟ್ಯಾಂಕ್ಗಳಲ್ಲಿ ಸದಾ ನೀರು ಲಭ್ಯ ಇರುವಂತೆ ವ್ಯವಸ್ಥೆ ಮಾಡಬೇಕು. ಪಟ್ಟಣದ ಎಲ್ಲ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ದುರಸ್ತಿಗೊಳಿಸಿ ಪ್ರತಿ ವಾರ್ಡ್ಗಳಲ್ಲಿ ಶುದ್ಧ ನೀರು ದೊರಕುವಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಸಂಬಳ ಪಡೆಯುವ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕರ್ತವ್ಯನಿಷ್ಠೆ ತೋರಬೇಕಿದೆ. ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಪ್ರಭಾವಿ ಜನಪ್ರತಿನಿಧಿಗಳು ಜನಪರ ಕಾಳಜಿ ಹೊಂದಬೇಕು ಹಾಗೂ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕಿದೆ ಅಂತ ಸೂಚಿಸಿದ್ದಾರೆ. ಇನ್ನು ಪಟ್ಟಣ ಪಂಚಾಯತ್ ಅಧಿಕಾರಿ ಸಮರ್ಪಕವಾಗಿ ನೀರು ಪೂರೈಸುವಲ್ಲಿ ನಿರ್ಲಕ್ಷ್ಯ ತೋರಿಸಿದ್ದಲ್ಲಿ ಅಥವಾ ಪ್ರಕಟಣೆ ನೀಡಿ ಜನರಿಗೆ ಸ್ಪಂದಿಸದಿದ್ದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ವಿರುದ್ಧ ಸಾರ್ವಜನಿಕರ ಹಿತಕ್ಕಾಗಿ ಅಗತ್ಯ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದು. ಪಟ್ಟಣದ ಕಾರ್ಮಿಕ, ರೈತರ, ಮಹಿಳೆಯರ, ಕನ್ನಡಪರ ಸಂಘಟನೆಗಳ ಸಹಯೋಗದೊಂದಿಗೆ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದ್ದಾರೆ. ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಸೇರಿದಂತೆ ವಿವಿಧ ಕಾರ್ಮಿಕ ಹೋರಾಟಗಾರರು ಹಾಜರಿದ್ದರು. VG Vrishabhendra, NKS TV4, Kudligi.
ನಮಸ್ಕಾರ, ನಾನು ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯಿತಿ ಕೂಡ್ಲಿಗಿ ಫಿರೋಜ್ ಖಾನ್. ಕೂಡ್ಲಿಗಿ ಪಟ್ಟಣಕ್ಕೆ ಕೊಟ್ಟೂರು, ಕೂಡ್ಲಿಗಿ ಹಾಗೂ ಹಗರಿಬೊಮ್ಮನಹಳ್ಳಿ ಜಂಟಿ ಯೋಜನೆಯ ಅಡಿಯಲ್ಲಿ ನಿರ್ಮಿಸಿದ ಯೋಜನೆಯಿಂದ ಬನ್ನಿಗೋಳ್ ಜಾಕ್ವೆಲ್ಲಿಂದ ನೀರು ಸರಬರಾಜು ಆಗುತ್ತಿದ್ದು, ಆದರೆ ಬನ್ನಿಗೋಳ್ನಲ್ಲಿ ನೀರು ಬತ್ತಿ ಹೋದ ಕಾರಣ ಪಟ್ಟಣದ ವಾರ್ಡ್ ಸಂಖ್ಯೆ 1ರಿಂದ 20ರವರೆಗೆ ಹಾಲಿ ಇರುವಂಥ ಬೋರ್ವೆಲ್ಗಳಿಂದ ಹಾಗೂ ನಮ್ಮ ಕಾರ್ಯಾಲಯದಲ್ಲಿರುವಂಥ ಟ್ಯಾಂಕರ್ಗಳ ಮೂಲಕ ನೀರು ಸರಬರಾಜು ಮಾಡಲಾಗುತ್ತಿದೆ. ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ನೀರಿನ ಬಿಡುಗಡೆ ಆಗುವವರೆಗೆ ಹಾಲಿ ನಮ್ಮಿಂದ ಸರಬರಾಜು ಆಗುವ ಟ್ಯಾಂಕರ್ ಮೂಲಕ ನೀರನ್ನು ಪಡೆದುಕೊಂಡು ಸಹಕರಿಸಲು ಕೋರುತ್ತೇನೆ.
ಕೂಡ್ಲಿಗಿಯಲ್ಲಿ ಇತ್ತೀಚೆಗೆ ದಿನದಿಂದ ದಿನಕ್ಕೆ ನೀರಿನ ಒಂದು ಅಭಾವ ಹೆಚ್ಚಾಗ್ತಾ ಇದೆ. ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು ಒಂದು ಅನೌನ್ಸನ್ನು ಮಾಡಿದ್ದು, ಪಟ್ಟಣದ ಎಲ್ಲ ನಾಗರಿಕರು ಸಹಕರಿಸಬೇಕು, ನೀರಿನ ಅಭಾವ ಇದೆ ಅಂತೇಳಿ ಹೇಳಿಕೆ ಕೊಟ್ಟು ಪ್ರಚಾರ ಮಾಡಿ ಸುಮ್ಮನೆ ಕುಂತ್ಬಿಟ್ಟಿದ್ದಾರೆ. ಆದರೆ ಇನ್ನು ಮುಂದಿನ 4 ತಿಂಗಳವರೆಗೆ ನೀರಿನ ಒಂದು ಅಭಾವ ಬಿಗಡಾಯಿಸೋದ್ರಿಂದ ಅವರು ಸುಮ್ಮನೆ ಹೇಳಿಕೆ ಕೊಟ್ಟು ಮನೆಗೆ ಕುಂತ್ಬಿಟ್ರೆ ಜನಗಳ ಪರಿಣಾಮ ಮುಂದೆ ಏನಾಗ್ತದೆ ಅನ್ನೋದು ಅವರಿಗೆ ಅರಿವಾಗಬೇಕಾಗಿದೆ. ಅವರು ಕೂಡಲೇ ಎಚ್ಚೆತ್ತುಕೊಂಡು ಪ್ರತಿ ವಾರ್ಡ್ನಲ್ಲಿ ಯಾವ್ಯಾವ ಜನರಿಗೆ ನೀರಿನ ಅಭಾವ ಇದೆ, ಟ್ಯಾಂಕರ್ ಮೂಲಕ ಆಗಲಿ ಅಥವಾ ಇನ್ನು ಇತರೆ ಯಾವುದೇ ಒಂದು ವಿಧದ ಮೂಲಕ ಆಗಲಿ ನೀರನ್ನು ಹರಿಸ್ಬೇಕಂತ ಕೆಲಸ ಮಾಡಬೇಕಾಗುತ್ತೆ. ಅವರು ಸುಮ್ಮನೆ ಪ್ರಚಾರ ಮಾಡಿ ಸಹಕರಿಸ್ರಿ ಅಂದ್ರೆ ಯಾವ ರೀತಿಯಾಗಿ ಸಹಕರಿಸ್ಬೇಕು? ಇವತ್ತು ಶ್ರೀಮಂತರು ಟ್ಯಾಂಕರ್ ಮೂಲಕ ಹಣವನ್ನು ಕೊಟ್ಟು ಮನೆಗಳಿಗೆ ಹಾಕ್ಸ್ಯಂತ ನೀರು ಹಾಕ್ಸ್ಕೊಳ್ತ ಕಂಡು ಬಂದಿದೆ. ಈಗ ಹಣ ಇಲ್ಲದೆ ಇರ್ತಕ್ಕಂಥವ್ರು, ಬಡವರು, ಕಾರ್ಮಿಕರು, ಆಮೇಲೆ ನಿರ್ಗತಿಕರು, ಇವರಿಗೆ ನೀರಿನ ಸಮಸ್ಯೆ ಬಂದಿದೆ. ಅವರು ಕನಿಷ್ಠ ಒಂದು ವಾರ್ಡಿಗೆ ಒಂದು ಟ್ಯಾಂಕರನ್ನಾಗಲಿ ದಿನನಿತ್ಯ ಕಳಿಸ್ತಕ್ಕಂಥ, ಅಲ್ಲೇ ವಾರ್ಡಿಗೆ ಒಂದು ಟ್ಯಾಂಕರು ಪ್ರತಿ ವಾರ್ಡ್ನಲ್ಲಿ ದಿನನಿತ್ಯ ಸಂಚರಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕಾಗಿದೆ. ಇಲ್ಲಾಂದರೆ ಇನ್ನು 4 ತಿಂಗಳವರೆಗೆ ಈ ಕೆಲಸ ಕೈಗೊಂಡದೇ ಇದ್ದರೆ ಈ ಪಟ್ಟಣದಲ್ಲಿ ನೀರಿನ ಅಭಾವ ಹೆಚ್ಚಾಗಿ ಜನಗಳು ಒಂದು ದಂಗೆ ಏಳುವ ಪರಿಸ್ಥಿತಿ ಕಾಣ್ತಾ ಇದೆ. ದಯವಿಟ್ಟು ಇಮ್ಮಿಡಿಯೇಟ್ಲಿ ಶಾಸಕರು ಮತ್ತು ಚೀಫ್ ಆಫೀಸರು, ಸಂಬಂಧಪಟ್ಟಂಥ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಿದ್ದೇನೆ.